ಎರಡನೇ ದೂರುದಾರನಿಗೆ ಸಂಕಷ್ಟ, ಜೀವಭಯ ಶುರುವಾಗ್ಬಿಟ್ಟಿದ್ಯಾ? ಎಸ್ ಐ ಟಿ ಕಚೇರಿಗೆ ಆಗಮಿಸಿ ಜಯಂತ್ ಮತ್ತೊಂದು ದೂರನ್ನು ಕೊಟ್ಟಿರೋದಲ್ಲಿ, ನಾನು ದೂರು ಕೊಟ್ಟಾಗಿನಿಂದ ಹಲವರು ಫಾಲೋ ಮಾಡ್ತಾ ಇದ್ದಾರೆ ನನ್ನನ್ನು, ನನಗೆ ಜೀವಭಯ ಇದೆ, ಹೀಗಾಗಿ ಕಂಪ್ಲೇಂಟ್ ಕೊಡ್ತಾ ಇದ್ದೀನಿ ನಾನು. ನಾನು ಕೊಟ್ಟ ದೂರಿನ ಪ್ರಕಾರ ನನ್ನ ಬಳಿ ಎಲ್ಲ ದಾಖಲೆಗಳು ಇದೆ, ಅದನ್ನು ನಾನು ಎಸ್ ಐ ಟಿ ಅಧಿಕಾರಿಗಳಿಗೆ ನಾನು ಕೊಡ್ತೀನಿ. ಅದನ್ನು ನನ್ನ ಆರೋಪ ಸುಳ್ಳು ಅಂತ ಆದರೆ ನನ್ನ ಮೇಲೂ ಕೇಸ್ ಹಾಕಿಬಿಡ್ಲಿ, ನನ್ನ ಆರೋಪ ನಿಜ ಅಂತ ಎರಡನೇ ದೂರುದಾರ ಜಯಂತ್ ಹೇಳಿರೋದು.
ತೋರಿಸ್ತೀವಿ ಅಂತ ಹೇಳಿದ್ರು, ಇವಾಗ ಬೇಡ ಅಂತ ಹೇಳಿದ್ದಾರೆ. ಅದು ತನಿಖೆ ಹಂತದಲ್ಲಿದೆ. ನನ್ನ ಏನು ಮಾಹಿತಿ ಬಗ್ಗೆ ಎಲ್ಲ ಎಲ್ಲವನ್ನು ತಗೊಂಡಿದ್ದಾರೆ. ಮತ್ತು ಅದರೊಟ್ಟಿಗೆ ಯಾರು ಯಾರು ಇದ್ದಾರೆ ಅವರ ಮಾಹಿತಿಯನ್ನು ನಾವು ಅವರಿಗೆ ನೀಡಿದ್ದೀವಿ. ಅವರನ್ನು ಕರೆಸಿ ಇದನ್ನು ಅವರಿಂದಲೂ ಸರಿಯಾದ ಉತ್ತರ ಪಡೆದು ಸತ್ಯಾಸತ್ಯ ಘಟನೆ ಎಂಬುದನ್ನು ಎಸ್ ಐ ಟಿ ಅವರಿಗೆ ಖಾತ್ರಿ ಆದರೆ ಅದನ್ನು ತನಿಖೆ ಮಾಡಿ ಅಲ್ಲಿ ಪ್ರಕರಣ ದಾಖಲೆ ಮುಂದುವರಿಸ್ಬೋದು. ಇಲ್ಲ ನಾನೇನಾದರೂ ಸುಳ್ಳು ದೂರನ್ನು ಕೊಟ್ಟು ಆಗಿರೋದಿದ್ದರೆ ನನ್ನ ಮೇಲೆ ಪ್ರಕರಣ ದಾಖಲು ಮಾಡಿ ನನ್ನ ಕಾನೂನು ಕ್ರಮ ಏನು ಕ್ರಮಗಳು ತಗೊಳ್ಳಿ ಅಂತ ನಾನು ಹೇಳಿದ್ದೀನಿ ಸರ್. ಇವತ್ತು ನಮ್ಮ ಸಂಬಂಧಿಕರು ಪದ್ಮಲತಾ, ಆ ಪದ್ಮಲತಾ ಪ್ರಕರಣ ತನಿಖೆ ಆಗಬೇಕು. ಅಂದರೆ ಸಾವಿರದ ಒಂಬೈನೂರ ಎಂಬತ್ತಾರರಲ್ಲಿ ಕೊಲೆ ಆಗಿರೋದು, ಅದರ ಜೀವಂತವಾಗಿ ಅದಕ್ಕೆ ಸಹಕಾರ ನೀಡಿದವರು ಯುವ ಇದ್ದಾರೆ. ಅಂದರೆ ಅಂದಿನ ಕಾಲದಲ್ಲಿ ಇವರಿಗೆ ಹೇಳಲಿಕ್ಕೆ ಆಗ್ತಾ ಇರಲಿಲ್ಲ, ಹೇಳಿದರೆ ಇವರ ಕೊಲೆನ ಆಗ್ತಾ ಇತ್ತು, ಅದಕ್ಕೋಸ್ಕರ ಹೇಳಲಿಕ್ಕೆ ಮುಂದೆ ಬಂದಿರಲಿಲ್ಲ. ಆದರೆ ಅವತ್ತು ಪೊಲೀಸ್ ಇಲಾಖೆಯವರು ತನಿಖೆ ನಡೆಸಿ ಸಿ ಐ ಡಿಯಿಂದ ಸತ್ಯಾಸತ್ಯ ಘಟನೆ ಹೊರಗೆ ಬಂದ ನಂತರ ಕೊನೆಗೆ ಕ್ಲೋಸ್ ಮಾಡಿಬಿಟ್ಟಿದ್ದಾರೆ. ಅದರಿಂದ ಅದು ತ ರೀಓಪನ್ ಆಗಬೇಕು. ಇವಾಗ ಇಲಾಖೆಯವರು ಕರೆಯುವಾಗ, ಅಲ್ಲ ಎಸ್ ಐ ಟಿ ಅವರು ಕರೆಯುವಾಗ ಯಾರ್ಯಾರು ಇದರ.